ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ ಮೇಲೆ ಕೊಟ್ಟಿದ್ದಾರೆ ಕೆಲವು ಅದರ ಬಗ್ಗೆ ತನಿಖೆ ನಡೀತಾ ಇದೆ ಇನ್ನೊಂದು ನಮ್ಮದನ್ನು ಇಶ್ಯೂ ಮಾಡಬೇಕು ನಾನು ಹೆಂಡತಿ ಇದನ್ನ ಇಶ್ಯೂ ಮಾಡಬೇಕು ಅಂತ ಹೊರಟಿದ್ದಾರೆ ಇಟ್ ಇಸ್ ನಾಟ್ ಆಲ್ ಇನ್ ಇಶ್ಯೂ ಎಲ್ಲ ಲೀಗಲ್ ಆಗಿದೆ ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ ಬೇರೆಯವರೆಲ್ಲ ಹೇಳಿದ್ದಾರೆ ದೇರ್ ಇಸ್ ನೋ ಇಶ್ಯೂ ಅಟ್ ಆಲ್ ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ ಕೇಳಿದ್ದೀವಿ ಏನ್ರಿ ನೀವು ನೋಡಿದ್ದೀರಾ ನಮ್ಮ ದಿನ ನನ್ನ ಹೆಂಡತಿ ಅರ್ಜಿ ನೋಡಿದ್ದೀರ ನೋಡಿಲ್ಲ ಸುಮ್ಮನೆ ನೀವು ಹೇಳ್ತೀರಿ ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿಲ್ಲ ಸಿ ಲ್ಯಾಂಡ್ ಲೂಸರ್ ಒಂದು ಕೇಸು ಒಂದು ಅದು ಬೇರೆ ಇದು ನಮ್ಮ ಜಮೀನನ್ನು ಇಲ್ಲಿಗಲ್ ಆಗಿ ಟೇಕ್ ಓವರ್ ಮಾಡ್ಕೊಂಬಿಟ್ಟವ್ರ ಈಗ ನಿಮ್ಮ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀನಿ ನೀನು ನಿಮ್ಮ ಓವರ್ ಮಾಡ್ಕೊಬಿಟ್ರೆ ಏನು ಮಾಡ್ತೀರಿ ಮಾಡ್ತೀರಿ ಅಲ್ವಾ ಅದೇ ಆಗಿರೋದು ಇಲ್ಲಿ ನಮ್ಮ ಜಮೀನ್ ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದರೆ ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು ಅದು ಆಮೇಲೆ ನಾವು ಟೇಕ್ ಓವರ್ ಮಾಡ್ಕೊಂಡಿರೋದು ಇಲ್ಲಿಗಲ್ ಆಗಿ ತಪ್ಪು ಅಂತ ಮೂಡಾದವರೇ ಒಪ್ಕೊಂಡಿದ್ದಾರೆ ಮೀಟಿಂಗ್ ಒಪ್ಕೊಂಡಿದ್ದಾರೆ ವೆರಿ ಸೀನ್ ಇಶ್ಯೂ ಹೇಳಪ್ಪ ನಾನು ಐ ಆಮ್ ನಾಟ್ ಆಸ್ಕಿಂಗ್ ವಿಜೇಂದ್ರ ಯಾಕಂದ್ರೆ ವಿಜೇಂದ್ರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ರಿ ಇಬ್ರು ಎರಡು ಇಬ್ರು ಐ ಎ ಎಸ್ ಆಫೀಸರ್ ಕೇಳಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಅದು ಏನ್ ತನಿಖೆಯಾಗಿ ಏನ್ ರಿಪೋರ್ಟ್ ಬರ್ತದೆ ನೋಡೋಣ ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ರೆ ಡೆಫಿನೆಟ್ ಆಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ ನಂಬರ್ ಒನ್ ನಂಬರ್ ಟೂ ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಸಿ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ ಎಲ್ಲಿ ನಮ್ಮನೆ ಗುತ್ತಿಗೆ ಹಾಕಿದ್ರು ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ ಪಾಪ ನಾವು ಅದಕ್ಕೆ ಅಸೆಂಬ್ಲಿ ಶುರುವಾಗುತ್ತೆ ಹದಿನೈದನೇ ತಾರೀಕು ಅದು ರೈಸ್ ಆದರೆ ಡೆಫಿನೆಟಾಗಿ ಉತ್ತರ ಕೊಡ್ತೀವಿ ನಾವು ಸರ್ಕಾರ